ಹಾಯ್ ಎಲ್ರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತು ಯುಗಾದಿ ಹಬ್ಬದ ಸ್ಪೆಷಲ್ ಆಗಿ ನೀರು ಬೇವು ಹಾಗೆ ಮತ್ತು ಗಟ್ಟಿ ಬೇವು ಯಾವ ಥರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಯಾವೆಲ್ಲ ಇಂಗ್ರೀಡಿಯೆಂಟ್ನ ಬಳಸಿ ಮಾಡಿದ್ದೀನಿ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಒಂದೂವರೆ ಕಪ್ಪಷ್ಟು ಪುಟಾಣಿ ತೊಗೊಂಡಿದ್ದೀನಿ, ಫ್ರೈಡ್ ಚೆನ್ನ ಇದು ಒಂದೂವರೆ ಕಪ್ಪಷ್ಟು ತೊಗೊಳ್ತಾ ಇದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಅಂದರೆ ಒಂದು ಕಪ್ಗಿಂತ ಒಂದು ಸ್ವಲ್ಪ ಕಡಿಮೆ ಬೆಲ್ಲ ತೊಗೊಂಡಿದ್ದೀನಿ, ಜಜ್ಜಿ ಇಟ್ಕೊಂಡಿರೋದು. ಈ ಆರೆಂಜ್ ಕಲರ್ ಕಪ್ ಏನಿದೆ ಈ ಕಪ್ನ ಒಂದೂವರೆ ಕಪ್ಪಷ್ಟು ನಾನು ಪುಟಾಣಿ ತೊಗೊಂಡಿರೋದು. ಹಾಗೆ ಒಂದು ನಿಂಬೆಹಣ್ಣಿನ ಸೈಜ್ನಷ್ಟು ಹುಣಸೆ ಹಣ್ಣನ್ನು ನೀರಿನಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕಲ್ಲಂಗಡಿ ಬೀಜ ಹಾಗೆ ಕರ್ಬೂಜ ಹಣ್ಣಿನ ಬೀಜ ಏನು ಬರುತ್ತಲ್ಲ, ನೀವು ಈಗ ಬೇಸಿಗೆ ಸೀಸನ್ ಬೇರೆ ಈ ಥರ ಹಣ್ಣುಗಳನ್ನು ತಂದು ತಿಂತಾ ಇರ್ತೀರಲ್ಲ, ಅದರಿಂದ ಬ ಒಳಗಡೆ ಇರೋವಂಥ ಬೀಜನ ತೆಗೆದು ಅದನ್ನು ಒಣಗಿಸಿ ನೀವು ಈ ಥರ ಮನೆಯಲ್ಲಿನೇ ಈ ಬೀಜನ ರೆಡಿ ಮಾಡ್ಕೊಳ್ಬೋದು. ಹಾಗೆ ಆಕ್ರೂಟ್ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಗೋಡಂಬಿ, ಒಂದು ಸ್ವಲ್ಪ ಬಾದಾಮಿ, ಒಂದು ಸ್ವಲ್ಪ ದ್ರಾಕ್ಷಿ. ಇಲ್ಲಿ ನಾನು ಮಾವಿನಕಾಯಿ ತುರಿ ಕೂಡ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಒಣ ಕೊಬ್ಬರಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯುಗಾದಿ ಆಗಿರೋದ್ರಿಂದ ಇವಾಗೆಲ್ಲ ಚಿಗುರು ಚೆನ್ನಾಗಿ ಚಿಗುರ್ತಾ ಇರುತ್ತೆ ಗಿಡಗಳಲ್ಲಿ. ಹಾಗೆ ಇದಕ್ಕೊಂದು ಸ್ವಲ್ಪ ಬೇವಿನ ಹೂವು ಕೂಡ ಹಾಕೊಳ್ತಾ ಇದ್ದೀನಿ ಬೇವಿಗೆ. ಹಾಗೆ ಒಂದು ಸ್ವಲ್ಪ ಸೂರ್ಯಕಾಂತಿ ಬೀಜನೂ ಕೂಡ ತಗೊಳ್ತಾ ಇದ್ದೀನಿ. ನಿಮಗೆ ಯಾವೆಲ್ಲ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ಬೇಕು ಅನಿಸುತ್ತೆ, ಪಿಸ್ತಾ ಆಗಲಿ ಇನ್ನೂ ಹೆಚ್ಚು ಹಾಕ್ಕೊಳ್ಬೋದು, ನೀವು ಆ್ಯಡ್ ಮಾಡ್ಕೊಳ್ಬೋದು. ಪಿಸ್ತಾ, ಪಂಪ್ಕಿನ್ ಸೀಡ್ಸು ತುಂಬಾ ಇದೆ. ಹಾಗೆ ಇವಾಗ ನಾನು ಒಂದು ಜಾರ್ಗೆ ಪುಟಾಣಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫೈನಾಗಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಫೈನಾಗಿ ಪೌಡರ್ ಮಿಕ್ಸಿ ಮಾಡಿಕೊಂಡು ಒಂದು ಬೌಲ್ಗೆ ಹಾಕಿಟ್ಕೊಳ್ಳಿ. ಹಾಗೆ ಇದೇ ಜಾರ್ಗೆ ಬೆಲ್ಲ ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಬಿಡೋಣ. ಇಲ್ಲಿ ಜಾರ್ಗೆ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆ ಈ ಕಪ್ನ ಒಂದು ಮುಕ್ಕಾಲು ಕಪ್ಪಷ್ಟು ಈಗ ಪುಟಾಣಿ ಏನು ಮಿಕ್ಸಿ ಮಾಡಿಟ್ಕೊಂಡಿದ್ದೆಲ್ಲ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಬೆಲ್ಲದ ಜೊತೆಗೆ ಪುಟಾಣಿ ಹಿಟ್ಟು ಹಾಕೊಳ್ಳೋದ್ರಿಂದ ನಿಮಗೇನಿದೆ ಬೆಲ್ಲ ಅನ್ನೋದು ಜಾರ್ಗೆ ಅಂಟ್ಕೊಳ್ಳಲ್ಲ, ಕ್ಲೀನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಪುಟಾಣಿ ಹಿಟ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಮಿಕ್ಸಿ ಮಾಡ್ಕೊಂಡಿರೋದು ನಾನು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಜಾರ್ನ ತೋರಿಸ್ಬಿಡ್ತೀನಿ ನಿಮಗೆ ಎಷ್ಟು ಕ್ಲೀನಾಗಿದೆ ಅಂತ, ಯಾವುದೇ ಥರ ಅಂಟಂಟಿಲ್ಲ. ಬೆಲ್ಲ ಕ್ಲೀನಾಗಿ ಈ ಥರ ಜಾರ್ ಬಿಟ್ಟು ಬರಬೇಕು ಅಂದರೆ ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕಿ ಮಿಕ್ಸಿ ಮಾಡ್ಕೊಂಬಿಡಿ. ಎಲ್ಲನೂ ಈಗೇನು ಮಿಕ್ಸರ್ ಮಾಡ್ಕೊಂಡಿದ್ದೀರಾ ಮುಂಚೆ ಇದ್ದ ಪುಟಾಣಿ ಹಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದು ಏನಿದೆ ನೀವು ಈಗ ನಾನೇನು ರೆಡಿ ಮಾಡ್ಕೊಂಡಿದ್ದೀನಿ ಬೆಲ್ಲ ಪುಟಾಣಿದು, ಇದನ್ನು ನೀವು ಒಂದು ಬಾಕ್ಸಲ್ಲಿ ಹಾಕಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಯಾವಾಗ ನಿಮಗೆ ಬೇವು ಬೆಲ್ಲ ಮಾಡ್ಕೋಬೇಕು ಅನಿಸುತ್ತೆ ನೀವು ಅವಾಗೆಲ್ಲ ಇದನ್ನು ಮಾಡಿಕೊಂಡು ಎಂಜಾಯ್ ಮಾಡ್ಬೋದು. ಈ ಥರ ಒಮ್ಮೆ ಮಾಡಿ ಇಟ್ಕೊಂಡ್ಬಿಟ್ರೆ ಪದೇ ಪದೇ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಬರೀ ಇದೇ ಪೌಡರ್ಗೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ ಹುಣಸೆ ಹಣ್ಣಿನ ರಸ ಹಾಕಿ ನೀವು ಈ ಬೇವನ್ನ ಎಂಜಾಯ್ ಮಾಡ್ಬೋದು. ಹಾಗೆ ಹಬ್ಬಕ್ಕೂ ಮುಂಚೆನೇ ನೀವು ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಹಬ್ಬದ ದಿನ ನೀವು ಈಸಿಯಾಗಿ ಎಲ್ಲನೂ ಬೇವನ್ನ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಈಗ ನೋಡಿ ಆ ಮಿಕ್ಸರ್ನ ಒಂದು ಮೂರು ಕಪ್ಪಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಎಲ್ಲ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಹುಣಸೆಹಣ್ಣಿನ ರಸನೂ ಇಲ್ಲಿ ಹಾಕೊಂಬಿಡಿ. ನಾನಿಲ್ಲಿ ಒಂದು ಕಪ್ಪಷ್ಟು ಹುಣಸೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟೇ ಸಾಕಾಯಿತು. ನಾನು ಮೂರು ಸ್ಕೂಪಷ್ಟು ತೊಗೊಂಡಿದ್ದೆ ಅಲ್ವಾ ಹಿಟ್ಟು, ಅಷ್ಟಕ್ಕೆ ಒಂದು ಕಪ್ಪಷ್ಟು ಇಲ್ಲಿ ಹುಣಸೆಹಣ್ಣಿನ ರಸ ಕರೆಕ್ಟಾಗಿದೆ. ನಿಮ್ಗೆ ಬೇಕು ಅಂದರೆ ಸ್ವೀಟು ಹುಳಿ ಇನ್ನೂ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು. ಇವಾಗ ನೋಡಿ ಗಟ್ಟಿ ಬೇವು ಏನಿದೆ ರೆಡಿಯಾಗಿದೆ. ಇವಾಗ ನೀವು ಇದನ್ನ ಈಗ ಎಂಜಾಯ್ ಮಾಡ್ಬೋದು. ಗಟ್ಟಿ ಬೇವನ್ನ ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ಹುಳಿ ಹುಳಿಯಾಗಿ, ಸ್ವೀಟಾಗಿ, ಹುಳಿ ಹುಳಿಯಾಗಿ. ಇವಾಗ ನೀರು ಬೇವು ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಗಟ್ಟಿ ಬೇವು ಮಾಡ್ಕೊಂಬಿಟ್ರೆ ನೀರು ಬೇವು ಮಾಡ್ಕೊಳೋದೇನು ತುಂಬ ಸುಲಭನೇ. ಇಲ್ಲಿ ನಾನು ಅದೇ ಬೌಲ್ಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಇವಾಗ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ವ ನಾವು ಗಟ್ಟಿ ಬೇವು, ಅದನ್ನೇ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇನ್ನೊಂದು ಸ್ವಲ್ಪ ನಾವು ಹುಣಸೆಹಣ್ಣಿನ ರಸನ ಹಿಂಡ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಮೇಲೆ ಮಾವಿನಕಾಯಿಯಿಂದ ತುರಿನ ಗಾರ್ನಿಷ್ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ಅಂತ. ಹಾಗೆ ಇದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಫ್ರಿಜ್ನಲ್ಲಿ ಇಟ್ಟು ಚಿಲ್ ಮಾಡ್ಕೊಂಡಾದರೂ ಕುಡಿಬಹುದು. ಹಾಗೆ ಇಲ್ಲ ಇದರಲ್ಲಿ ಐಸ್ ಕ್ಯೂಬ್ಸ್ ಹಾಕ್ಕೊಂಡು ಕುಡಿತೀನಿ ಅಂದರೆ ಈ ಬೇಸಿಗೆಯಲ್ಲಿ ಹೊಟ್ಟೆ ತಣ್ಣಗಿರುತ್ತೆ, ಈ ಥರ ಒಮ್ಮೆ ಮಾಡ್ಕೊಂಡು ಕುಡೀರಿ. ಮೇಲೆ ನೀವು ಪುಟಾಣಿ ಹಾಕ್ಕೊಳ್ಬೋದು, ಸ್ವಲ್ಪ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೊಳ್ಬೋದು. ಈ ಥರ ಐಸ್ ಕ್ಯೂಬ್ಸ್ನ ಹಾಕ್ಕೊಂಡು ತಣ್ಣಗಿರೋವಂಥ ಬೇವನ್ನ ಮಧ್ಯಾಹ್ನ ಟೈಮಲ್ಲಿ ಕುಡಿತಾ ಇದ್ದರೆ ಹೊಟ್ಟೆನೂ ತಣ್ಣಗಿರುತ್ತೆ. ಹಾಗೆ ಈ ತಂಪಾಗಿರೋ ಬೇವನ್ನ ಕುಡಿದು ನೀವು ತಂಪಾಗಿರಿ ಈ ಬೇಸಿಗೆಯಲ್ಲಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.